ಹಾಯ್ ಎಲ್ಲರಿಗೂ, ಇವತ್ತಿನ ವಿಡಿಯೋದಲ್ಲಿ ನಾನು ಆಟಿ ತಿಂಗಳಲ್ಲಿ ಮಲೆನಾಡು ಹಾಗೆ ಕರಾವಳಿ ಪ್ರದೇಶದಲ್ಲಿ ಮಾಡುವಂತಹ ತಿಂಡಿ ಅದು ಪತ್ರೊಡೆ. ಇದನ್ನು ಮಾಡಲಿಕ್ಕೆ ಬಳಸುವಂತಹ ಒಂದು ಸೊಪ್ಪು ಸೋಣ ಸೊಪ್ಪು ಅಂತ ನಾವು ಹೇಳ್ತೇವೆ. ಅದನ್ನು ನಿಮಗೆ ಪರಿಚಯ ಮಾಡಿಕೊಡುವಂತ ಹೇಳಿ ಈ ವಿಡಿಯೋನ ಮಾಡ್ತಾ ಇದ್ದೇನೆ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ. ಪತ್ರೊಡೆಯನ್ನು ಮಲೆನಾಡು ಹಾಗೆಯೇ ಈ ತುಳುನಾಡ ಜನರು ಮಾಡುವುದು ಎಂತಕ್ಕೆ ಅಂತ ಹೇಳಿದರೆ ಅದು ನಮ್ಮ ದೇಹವನ್ನು ಬೆಚ್ಚಗಿರಿಸುವ ಒಂದು ಕಾರಣಕ್ಕೆ. ಈ ಪತ್ರೊಡೆಯನ್ನು ಮಾಡುವುದು ಜುಲೈಯಿಂದ ಆಗಸ್ಟ್ ಟೈಮಲ್ಲಿ ಇದನ್ನು ಮಾಡುವಂಥದ್ದು. ಈ ತಿಂಗಳು ಇದು ಮಳೆಗಾಲಕ್ಕೆ ಸೀಮಿತ, ಹಾಗಾಗಿ ನಮ್ಮ ದೇಹವು ತಂಪಾಗಿರ್ತದೆ. ಅದಕ್ಕೋಸ್ಕರ ನಮ್ಮ ದೇಹವನ್ನು ಬೆಚ್ಚಗಿರಿಸುವಂತಹ ಕಾರಣಕ್ಕೆ ಈ ಪತ್ರೊಡೆಗೆ ಕೊಲೊಕೇಶಿಯಾ leaves ಅಂತ ಹೇಳ್ತೇವೆ, ಅಂದರೆ ಕೆಸುವಿನ ಎಲೆಗಳು, ಹಾಗೆಯೇ ಮರಚೇವು ಅಂತ ನಾವು ಕರಿತೇವೆ. ಇದು ಕೂಡ ಈ ಕೆಸುವಿನ ಎಲೆಯ ಜಾತಿಗೆ ಸೇರಿದಂಥದ್ದು. ಮತ್ತೊಂದು ನಾನು ಈಗ ತೋರಿಸಿದಂತಹ ಎಲೆ ಅದು ಸೋಣ ಸೊಪ್ಪು ಅಂತ ಹೇಳ್ತೇವೆ. ಇದನ್ನು ಸೇರಿಸಿ ಪತ್ರೊಡೆಯನ್ನು ಮಾಡಿ ಅದನ್ನು ಮಳೆಗಾಲದಲ್ಲಿ ತಿನ್ನುವಂತಹ ಒಂದು ಪದ್ಧತಿ ನಾವು ಮಾಡ್ತಾ ಇದ್ದೇವೆ. ನಾನಿಲ್ಲಿ ತೋರಿಸಿದಂತಹ ಎಲೆ ಅದು ರುಚಿಯಲ್ಲಿ ಹುಳಿ ಹುಳಿಯಾಗಿರ್ತದೆ. ಕೆಸುವಿನ ಎಲೆ ಇರ್ಬೋದು, ಹಾಗೆಯೇ ಈ ಮರಚೇವು ಅಂತ ನಾನು ಹೇಳಿದೆಲ್ಲ ಆ ಎಲೆಗಳ ಜೊತೆ ಈ ಸೋಣ ಸೊಪ್ಪು ಅಂತ ನಾನು ತೋರಿಸಿದೆಲ್ಲ ಈ ಎಲೆಯನ್ನು ಕೂಡ ನಾವು ಪತ್ರೊಡೆಗೆ ಹಾಕುವಂಥದ್ದು. ಈ ಎಲೆಗಳಲ್ಲಿ ವಿಟಮಿನ್ಸ್ ಇರ್ಬೋದು, ಹಾಗೆಯೇ ಅಯನ್ ಕಂಟೆಂಟ್, ಕಬ್ಬಿಣದ ಅಂಶ ಹೇರಳವಾಗಿ ಉಂಟು. ಈ ಎಲೆಗಳನ್ನು ಸೇರಿಸಿ ಮಾಡಿದಂತಹ ಆ ಪತ್ರೊಡೆಯನ್ನು ನಾವು ಸೇವನೆ ಮಾಡಿದರೆ ನಮ್ಮ ದೇಹದ ಕಲ್ಮಶಗಳು ಅದು ನಮ್ಮ ದೇಹದಿಂದ ಹೊರ ಹೋಗ್ತದೆ. ಎಲೆಯನ್ನು ಸರಿಯಾಗಿ ಗುರುತಿಸಿ ಬಳಸುವಂಥದ್ದು. ಈ ಸೋಣ ಸೊಪ್ಪು ಏನಿದೆ ಅದು ಬಳ್ಳಿಯ ರೂಪದಲ್ಲಿ ಬೆಳೆಯುವಂಥದ್ದು. ಈಗ ನೀವು ನೋಡ್ತಾ ಇರ್ಬೋದು, ವರ್ಷವಿಡೀ ಇದರಲ್ಲಿ ಎಲೆಗಳಿರ್ತದೆ. ಪತ್ರೊಡೆಯನ್ನು ಮಾಡುವಂತಹ ಸಮಯ ಅಂದರೆ ಮಳೆಗಾಲ ಉಂಟಲ್ಲ, ಆ ಸಮಯದಲ್ಲಿ ಎಲೆಗಳು ತುಂಬಿ ಹೋಗಿರ್ತದೆ. ಪತ್ರೊಡೆಯನ್ನು ನಮ್ಮ ಟ್ರೆಡಿಷ್ನಲ್ ಫುಡ್ ಅಂತಲೇ ನಾವು ಕರಿತೇವೆ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾನು ಪತ್ರೊಡೆಗೆ ಬಳಸುವಂತಹ ಸೋಣ ಸೊಪ್ಪನ್ನು ನಾನು ನಿಮಗೆ ಪರಿಚಯ ಮಾಡಿಕೊಟ್ಟಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಬೇರೆಯವ್ರಿಗೂ ವಿಡಿಯೋನ ಶೇರ್ ಮಾಡಿ. ಈ ಎಲೆಯ ಹೆಚ್ಚಿನ ಮಾಹಿತಿ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರುವವರು Nature's Flavors Hub ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching. Bye bye.